ವೈಟ್ ಹೇರ್ಸ್ ಅನ್ನೋದು ಇವಾಗ ತುಂಬ ಕಾಮನ್ ಆಗಿಬಿಟ್ಟಿದೆ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಬರ್ತಿದೆ. ಸೊ ಏಜ್ ಆದಾಗ ಬಂದರೆ ನೋ ಪ್ರಾಬ್ಲಮ್, ಬಟ್ ಚಿಕ್ಕ ಏಜಲ್ಲೇ ಬರ್ತಿದೆ, ಅದಕ್ಕೆ ಸುಮಾರು ಪ್ರಾಬ್ಲಮ್ಸ್ ಇದೆ. ಸೊ ಆ ಒಂದು ವೈಟ್ ಹೇರ್ಸ್ ಬಂದಾಗ ತುಂಬ ಮುಜುಗರ ಆಗುತ್ತೆ. ಆ್ಯಂಡ್ ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಕೆಮಿಕಲ್ ಇರೋ ಅಂಥ ಡೈಯನ್ನು ಯೂಸ್ ಮಾಡ್ತಾರೆ, ಅದರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಬನ್ನಿ ನ್ಯಾಚುರಲಾಗಿ ಹೇಗೆ ಹೇರ್ ಡೈ ಮಾಡೋದು ಅಂತ ನೋಡೋಣ. ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಗೊತ್ತಾಗುತ್ತೆ ನಿಮಗೆ ಹೇಗೆ ಇದನ್ನು ಹೇರ್ ಡೈ ಮಾಡೋದು ಅಂತ. ಬನ್ನಿ ನೋಡೋಣ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಇದು ಸ್ವಲ್ಪ ಒಣಗಿದೆ, ಇದನ್ನು ತೊಳೆದ್ಬಿಟ್ಟು ನೀಟಾಗಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಹೇರ್ಗೆ ಬಳಸಬೇಕಾದ್ರೆ, ಸ್ಕಿನ್ಗೆ ಬಳಸಬೇಕಾದ್ರೆ ಆದಷ್ಟು ಹೈಜಿನಿಕ್ಕಾಗಿ ಯೂಸ್ ಮಾಡಬೇಕು. ಅದಕ್ಕೋಸ್ಕರ ಎಲ್ಲರೂ ಏನಂದರೆ ವೈಟ್ ಹೇರ್ಸ್ ಆದಾಗ ಹೇರ್ ಡೈಯನ್ನು ಯೂಸ್ ಮಾಡ್ತಾರೆ. ಹೇರ್ ಡೈಯರಲ್ಲಿ ತುಂಬ ಕೆಮಿಕಲ್ ಇರುತ್ತೆ. ನಾವು ಹೇರ್ಗೆ ಯೂಸ್ ಮಾಡಿದಾಗ ಸ್ಕಿನ್ ಕೂಡ ಪ್ರಾಬ್ಲಮ್ ಆಗುತ್ತೆ. ಇದು ನನಗೆ ಒಬ್ಬರು ಡಾಕ್ಟ್ರು ಕೂಡ ಹೇಳಿದರು ಇದ್ರ ಬಗ್ಗೆ. ಯಾಕೆ ಅಂದರೆ ಕೆಮಿಕಲ್ಸ್ ಇರೋದ್ರಿಂದ ನಾವು ತಲೆ.